ಬೆಳಗ್ಗೆ ಎದ್ದು ಕಸ ಗುಡಿಸೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತಪ್ಪ. ಇಂಥ ಹೊಟ್ಟೆ ಹಿಡ್ಕೊಂಡು, ಅಯ್ಯೋ ರಾಮ. ಖುಷಪ್ಪ, ಕಸ ಅಂತೂ ಹೊಡೆದಾತು. ಈಗ ನೀರು ಹಾಕೋಣ ಹೋಗಿ. ಅಬ್ಬ, ನೀರಂತ ಹಾಕಾಯ್ತು. ಈಗ ಒಳಗೋಗಿ ಅಪ್ಪನ ಎಬ್ರಿಸ್ತೀನಿ. ಅಪ್ಪ, ಅಪ್ಪ. ಯವ ಲಕ್ಷ್ಮಿ, ಯವ ಲಕ್ಷ್ಮಿ, ಒಂಚೂರು ಕಾಪಿ ತರವ, ಕೆಲ್ಸಕ್ಕೆ ಹೊತ್ತಾಯ್ತು. ಇರಪ್ಪ, ಯಾ ತಂದೆ. ಒಸಿ ಒತ್ತಾಗೈತೆ, ಲೇಟಾಗಿ ಎದ್ದಿದ್ಯಾ ಇವತ್ತು? ಬಿರ್ಬಿರಿನ ಕೆಲ್ಸಕ್ಕೆ ಹೋಗ್ತಿದೀಯಾ?
ಹ್ಞೂ ಅಪ್ಪಯ್ಯ, ತಯಾರಾಗೈತೆ, ಇರು, ಹೋಗಿ ಕಾಪಿ ತರ್ತೀನಿ ಮೊದ್ಲು.
ಲಕ್ಷ್ಮಿ. ಅವ ಲಕ್ಷ್ಮಿ, ಒಸಿ ಬಿರ್ಬಿರಿನೆ ತಾಂಬಾರವ ಕಾಪಿನ, ಒತ್ತಾಯ್ತು. ಇರಪ್ಪಯ್ಯ, ತಂದೆ, ಆಯ್ತು ಬಂದೆ. ಒಸಿ ಬಿರ್ಬಿರಿನೆ ತಾರವ, ಟೈಮ್ ಆಯ್ತು. ಒಸಿ ಸುಡ್ತೈತನವ ಕಾಪಿ, ಈಟೊಂದು ಬಿಸಿ ಐತೆ, ನಾ ಹೆಂಗವ ಕುಡಿಲಿ ಲಕ್ಷ್ಮವ್ವ? ಚಳಿ ಇತ್ತಲ್ಲಪ್ಪಯ್ಯ, ಅದಕ್ಕೆ ಬಿಸಿ ಬಿಸಿದೆ ಮಾಡಿಕೊಟ್ಟೆ, ಕುಡಿ ಒಂಚೂರು ಆರಿಸ್ಕೊಂಡು ಆರಿಸ್ಕೊಂಡು. ಇನ್ನೊಂದು ಲೋಟ ಕೊಡ್ಲೆ? ಈಟೊಂದಾಯ್ತು, ನಾನು ಹೆಂಗವ ಕುಡಿಲಿ? ತತ್ತಾರವ ಇನ್ನೊಂದು ಲೋಟವ, ಒಸಿ ಬಿರ್ಬಿರಿನೆ ತಾಂಬ. ತಗೊಳಪ್ಪಯ್ಯ, ತಂದೆ, ಒತ್ತಿ ತಾಳು, ಯಾಕಂಗಾಡ್ತಿ? ನೀ ತರತಿ ನಾನು ಆರಿಸ್ಕೊಂಡು ಕುಡ್ದೇ ಬಿಡ್ತೀನಿ. ಬ್ಯಾಡ್ ಬಿಡವ ಲಕ್ಷ್ಮವ್ವ, ಇಟ್ಟು ಇಟ್ಟು ತಯಾರು ಮಾಡವ, ಟೈಮ್ ಆತು, ಒಸಿ ಬಿರ್ಬಿರಿನೆ ಮಾಡವ ಮಗಳೇ. ಆಯ್ತಪ್ಪಯ್ಯ, ತಂದೆ, ಒಸಿ ತಾಳು, ಯಾಕಂಗಾಡ್ತೀಯ? ಹಿಟ್ಟು ಭಾಳ ಚೆನ್ನಾಗೈತೆ ಕಣವ, ಒಸಿ ಬಿರ್ಬಿರಿನೆ ತಿಂಡಿ ಹೋಗ್ತೀನಿ ಕಣವ. ಹೌದಪ್ಪಯ್ಯ, ನಿಧಾನಕ್ಕೆ ಉಣ್ಣು, ಟೈಮ್ ಆದ್ರೆ ಏನಂತೆ, ಒಂಚೂರು ನಿಧಾನಕ್ಕೆ ಉಂಡು ಸುಧಾರಿಸ್ಕೊಂಡು ಹೋಗಪ್ಪಯ್ಯ. ಈ ವಯಸ್ಸಲ್ಲಿ ನಮ್ಮ ಅಪ್ಪಯ್ಯಂಗೆ ಎಷ್ಟು ಕಷ್ಟ ಆಗ್ತೈತೆ, ನಾನಾದರೂ ಗಂಡು ಮಗ ಹುಟ್ಟಕ್ಕಾಗಲಿಲ್ಲ. ಸರಿ, ನಾನು ಕೆಲ್ಸಕ್ಕೆ ಹೊಂಟೀನಿ ಕಣವ ಲಕ್ಷ್ಮವ್ವ, ಮನೆ ಕಡೆ ಜೋಪಾನ, ನೀನು ಹುಷಾರಿ, ನಿಮ್ಮವ್ವ ಸಂಜಿಕೆನೆ ಬರೋದು, ಹುಷಾರಾಗಿರವ್ವ. ಆತಪ್ಪಯ್ಯ, ಹೋಗ್ಬಿಟ್ಪ, ಹುಷಾರಾಗಿರ್ತೀನಿ. ಯಪ್ಪ, ಕಾಸಿದ್ರೆ ಕೊಡಪ್ಪ, ನಂತ ಒಸಿ ಕಾಸೈತೆ, ಅರ್ಧ ಕೆಜಿ ಮಾಂಸ ತಂದು ಸಾರು ಮಾಡ್ತೀವಿ ಸಾಯಂಕಾಲಕ್ಕೆ. ಇರವ್ವ, ನೋಡ್ತೀನಿ ಜೋಬೆಲ್ಲ. ಕಾಸಿಲ್ಲ ಅಂದರೆ ಬಿಡಪ್ಪೋ, ಕಣ್ಣಾಗ ಯಾಕೆ ನೀರು? ಹಂಗಲ್ಲ ಮಗ, ನೀನು ಬಂದು ಒಂದು ವಾರ ಆತ ಬಂತು, ಏನು ಬೈಕೆ ಅಂತನೂ ಕೇಳಲಿಲ್ಲ, ಅದಕ್ಕೆ ಬೇಜಾರಾಯ್ತು ಮಗ. ತಗ ಮಗ, 40 ರೂಪಾಯಿ ಐತೆ, ತಕೊಂಡು ನಿನ್ನ ದುಡ್ಡೇನು ಹಾಕ್ಬೇಡ ಮಗ, ಕಾಲು ಕೆಜಿ ತಕೊಬಂದು ನೀನು ಪೂರ್ತಕ್ಕೆ ಮಾಡ್ಕೊಳಪ್ಪ. ನಾನು ನಿನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀನಿ. ನಂಗಲ್ಲಪ್ಪ, ಅರ್ಧ ಕೆಜಿನ ತರ್ತೀನಿ, ಬಾರಪ್ಪ, ಬಾಡೆಸೆನೋ ಮಾಡಿಕ್ತೀನಿ ಸಾಯಂಕಾಲಕ್ಕೆ.